ನಮಸ್ಕಾರ ವೀಕ್ಷಕರೇ, B News Nation ಕನ್ನಡಕ್ಕೆ ಸ್ವಾಗತ. ನಾನು ಜ್ಯೋತಿ ಜಂಗಮ್ ಶೆಟ್ಟಿ. ಸ್ಟೈಲಿಷ್ ಗಡ್ಡಧಾರಿಗಳಿಗೆ ತಲೆ ಬೋಳಿಸಿದ ಪೊಲೀಸರು. ಮಾಲೂರು ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಮುರಳಿ ಸ್ಟೈಲಿಷ್ ಗಡ್ಡಧಾರಿಗಳಿಗೆ, ಪುಂಡ ಪೋಕರಿಗಳಿಗೆ ತಲೆ ಬೋಳಿಸಿದರು. ಚಿತ್ರವಿಚಿತ್ರ ಗಡ್ಡ, ತಲೆಗೂದಲು ಬಿಟ್ಟ ಯುವಕರಿಗೆ ಹೇರ್ ಕಟ್ ಮಾಡಿಸಿ ಯುವಕರಿಗೆ ಶಿಸ್ತಿನ ಪಾಠ ಕಲಿಸಿದರು. ಆಗಸ್ಟ್ ಒಂದರಂದು ಇಡೀ ರಾಜ್ಯದಲ್ಲಿ ಸಂಚಲನ ಸೃಷ್ಟಿಸಿದ ಶಾಲಾ ಬಾಲಕಿ ಹತ್ಯೆ ಪ್ರಕರಣ ಹಾಗೂ ಕೊಲೆ ಪ್ರಕರಣದ ನಂತರ ಎಚ್ಚೆತ್ತುಕೊಂಡ ಪೊಲೀಸರು ಪುಂಡ ಪೋಕರಿಗಳನ್ನ ಮಟ್ಟ ಹಾಕಲು ಈ ಕ್ರಮ ಕೈಗೊಂಡಿದ್ದಾರೆ. ಪೊಲೀಸರ ಈ ಕಾರ್ಯಕ್ಕೆ ಸಾರ್ವಜನಿಕರಿಂದ ಪ್ರಶಂಸೆ ವ್ಯಕ್ತವಾಗಿದೆ. ಚಿಂತಾಮಣಿಯಿಂದ ಸೈಯದ್ ಅಸ್ಲಂ ಪಾಷಾ ಅವರ ವರದಿ.
ಇದ್ರ ಮೇಲೆ ಹಾಕಿದ್ದಾರೆ ನೋಡಿ ಸರ್, ಜಲಗಾರ ಜಲಗಾರ ನಾಟಕ ನೋಡಿ ಸರ್. ಇಲ್ಲಿ ಇದ್ರ ಮೇಲೆ ಹಾಕಿದ್ದಾರೆ ನೋಡಿ ಸರ್, ಜಲ ಸರ್. ಇಲ್ಲಿ ಸರ್, ಇದ್ರಲ್ಲಿ ಸಿಕ್ತಾಗಿದೆ ನೋಡಿ ಸರ್ ಇಲ್ಲಿ.
ಇಲ್ಲ ಬಿಡ ನೀನು ಯಾರಿಗಿಲ್ಲ ಪಟ್ಟಿ ಹಾಕ್ಬಿಡ್ತಾನೆ, ನಾಮ ಹಾಕ್ಬಿಡ್ತಾನೆ ನಾನು. ಅಭ್ಯಾಸ ಏಕ್ ಬಾರ ಸಟ್ ಮೇ ಮಾರ ವೈಸಾ ಸೂಪರ್ ಹೋಟೆಲ್
ಕಳ್ಸ್ ಕಳ್ಸ್ರಿ ಅಲ್ಲಿ ನಡೀರೋ.
ಏಯ್ ನಡಿ.
ಗೊತ್ತಾಗ್ಲಿ ಮಕ್ಳಿಗೆ ಒಂದು ನೂರು ರೂಪಾಯಿ ಕಟ್ ಕಟಿಂಗ್ ಮಾಡ್ಸಕ್ ಬರಲ್ಲ ಇವ್ರಿಗೆ. ಅವನೊಂದು ಮುಂಚೆದ ಒಂದು ಫೋಟೋ ತೆಗಿ ಒಂದು ಹೆಂಗಿದ್ದ ಅಂತಂದ.
ಅಮರ್ ಸ್ವಲ್ಪ ಹಿಂದೆ. ಮೇಲೆ ರೈಲ್ವೆ ಬ್ರಿಡ್ಜ್ ಮೇಲೆ ಕೂತವ್ರೆ.
ಹಾಂ.
ಆ ಕಣ್ಣಿಗೆ ಹುಡುಗಿರು ಬರ್ತಾ ಇದ್ರ.
ಓಹೋ ಹೋ, ಓಕೆ.
ಹುಡುಗಿರು ಎಲ್ಲಿ ಸರ್ ಬರ್ತಾಯಿದ್ರು?
ಅಲ್ಲಿ ಬರ್ತಾ ಇಲ್ಲ ಅಂದ್ರೆ ಅಮರ್ನಾಥ್ ಅಲ್ಲಿ ಬರ್ತಾ ಇಲ್ಲ ಹದಿನೈದು ಜನ ಗ್ಯಾಂಗು.
ಫೋಟೋ ಹಿಡ್ಕೊಂತ ಇದ್ವಿ ಅಷ್ಟೇ, ನಾವು ಒಂದು ಸೆಲ್ಫಿ ಹಿಡ್ಕೊಂಬಿಡೋಣ ಅಂತ.
ಹಾಂ,
ಹುಡುಗಿರು ಫೋಟೋ ಹಿಡಿದ್ರೆ ಎಂತವ್ರಿಗೂ ಎಲ್ಲರೂ ಹಂಗೆ ಇರ್ತಾರ. ನಾವು ಸೆಲ್ಫಿ ಹಿಡ್ಕೊಂತ ಇದ್ದಪ್ಪ.
ಏ ನೀ ಮಾತಾಡಬೇಡ, ನೀ ಮಾತಾಡಬೇಡ, ನೀ ಮಾತಾಡಬೇಡ, ಮಾತಾಡಬೇಡ, ಮಾತಾಡಬೇಡ.
ಕೆಲಸ ನೀವು ಮಾಡಿ.
ಹುಡುಗಿರು ಕೂಡ ಬಂದು ನೋಡ್ಕೊಂಡು ಹೋಗ್ತಾರೆ ನೋಡಿ.
ಅವರು ಅವ್ರು ಸೆಲ್ಫಿ ತಗೊಂತ ಇದ್ದು ಅಂತ ಹೇಳಿದ್ದವರು, ಹುಡುಗಿರ್ದಲ್ಲ.
ಲೈಫ್ ಹಿಂಗೆ ನ್ಯೂಸಲ್ಲಿ ಪಬ್ಲಿಕ್ ಮಾಡ್ತೀರಿ, ಗೊತ್ತಾಗಲ್ವಾ?
ಏನಾಗಲ್ಲ, ತಲೆ ಕೆಡ್ಸ್ಕೊಂಡು.
ಏನು ಆಗಲ್ಲ ಅಂತ ಹೇಳ್ತಾ ಇದ್ರ. ಸ್ಟೂಡೆಂಟ್ ಈ ಲೆವೆಲಿಂದ ಬಂದಿರ್ತಾನೆ, ಅರ್ಥ ಮಾಡ್ಕೊತಿರ್ತಾನೆ.
ಏಯ್
ಪ್ಲೀಸ್ ಅಣ್ಣ.
ಜಾಗ ಬಿಡು, ಜಾಗ ಬಿಡು.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B news nation Kannada.
B news nation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.